K G F cinema ಬಿಡುಗಡೆಗೂ ಮುನ್ನ ಯಾವ ರೀತಿ ಸದ್ದು ಮಾಡಿತೋ ಅದೇ ರೀತಿಯಲ್ಲಿ ಬಿಡುಗಡೆ ನಂತರವೂ ಕೂಡ ಸದ್ದು ಮಾಡ್ತಿದೆ. ಡಿಸೆಂಬರ್ ಇಪ್ಪತ್ತೊಂದರಿಂದ KGF ಜಾತ್ರೆ ಮಾಡಿರೋ ಮೋಡಿ ಅಂತಿದ್ದಲ್ಲ. ಚಿತ್ರ ಬಿಡುಗಡೆಯಾಗಿ ಎಲ್ಲ ಸಿನಿ ಪ್ರೇಮಿಗಳ ಮನಸ್ಸು ಕದಿಯುವಲ್ಲಿ ಯಶಸ್ವಿಯಾಗಿರುವುದು ಒಂದು ಕಡೆ ಆದ್ರೆ, ಬಿಡುಗಡೆಯಾದ ದಿನದಿಂದಲೇ ದಾಖಲೆಗಳ ಮೇಲೆ ದಾಖಲೆ ಬರೀತಿದೆ ಈ KGF ಸಿನಿಮಾ. ಬಿಡುಗಡೆಯಾದ ನಂತರ ಬಹುತೇಕ ಎಲ್ಲ ಚಿತ್ರಮಂದಿರಗಳಲ್ಲಿ ಹೌಸ್ಫುಲ್ ಬೋರ್ಡ್ ಹಾಗೇ ಇದೆ. ಇನ್ನು ಚಿತ್ರಮಂದಿರಗಳಲ್ಲಿ ದಿನಕ್ಕೆ ನಾಲ್ಕು ಶೋ ಪ್ರದರ್ಶನ ಕಾಣುತ್ತಿದ್ದ ಚಿತ್ರಮಂದಿರಗಳು ಪ್ರದರ್ಶನಗಳ ಸಂಖ್ಯೆಯನ್ನ ಹೆಚ್ಚಿಸಿಕೊಂಡಿವೆ. ಇದೆಲ್ಲವನ್ನ ನೋಡ್ತಿದ್ರೆ ನಮ್ಮ ಕನ್ನಡದ ಚಿತ್ರವೊಂದು ಈ ಮಟ್ಟಕ್ಕೆ ಸೌಂಡ್ ಮಾಡ್ತಿರೋದನ್ನ ಕಂಡು ಹೆಮ್ಮೆ ಅನ್ಸಿದೆ. ಇನ್ನು Kannada ಅಷ್ಟೇ ಅಲ್ಲದೆ ಬಿಡುಗಡೆಯಾದ ಎಲ್ಲ ಭಾಷೆಯಲ್ಲೂ ಕೂಡ KGF ಮೋಡಿ ಮಾಡ್ತಿದೆ. ಇನ್ನು ಈಗಾಗಲೇ ಈ ಸಿನಿಮಾ ಮೊದಲ ದಿನವೇ ಕೋಟಿ ಕೋಟಿ ಗಳಿಕೆ ಮಾಡುವ ಮೂಲಕ ಸಾಕಷ್ಟು ರೀತಿಯಲ್ಲಿ ಸುದ್ದಿಯಾಗಿತ್ತು. ಅದಾದ ನಂತರ ನೂರ ಎಪ್ಪತ್ತೈದು ಕೋಟಿ ಗಳಿಸುವ ಮೂಲಕ ಮತ್ತೆ ಸುದ್ದಿಗೆ ಬಂತು. ಇದೀಗ ಹೊಸ ವಿಚಾರ ಏನಂದ್ರೆ ಈ ಸಿನಿಮಾ ಇನ್ನೂರು ಕೋಟಿ ಹಣ ಗಳಿಕೆ ಮಾಡುವತ್ತ ಸಾಗ್ತಿದೆ ಎನ್ನುವ ಮಾತುಗಳು ಕೇಳಿ ಬರ್ತಿದೆ. ಯಾಕೆಂದ್ರೆ ಈ ಸಿನಿಮಾ ಮೊದಲ ದಿನದ ಕ್ರೇಜ್ ಹೇಗಿತ್ತೋ ಅದೇ ರೀತಿಯಲ್ಲಿ ಇಂದಿಗೂ ಕೂಡ ಉಳಿಸಿಕೊಂಡಿದೆ. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು sandalwood ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.